ನಮಸ್ತೆ ವೀಕ್ಷಕರೇ,
Sun Premium refined sunflower oil ಅರ್ಪಿಸುವಂತಹ
ಕರಾವಳಿ ಕಿಚನ್ ಇದು ಕರಾವಳಿಯ ವಿಭಿನ್ನ ಖಾದ್ಯಗಳ ಸವಿರುಚಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಎಸ್ ವೀಕ್ಷಕರೇ, ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ಬರುವಂತ ಅತಿಥಿ ಯಾರು, ಆ ಅತಿಥಿ ಯಾವ ರೆಸಿಪಿಯನ್ನ ಮಾಡ್ತಾರ ಅನ್ನುವಂತ ಕುತೂಹಲದಲ್ಲಿ ನಾನಿದ್ದೇನೆ. ಸೊ ಹಾಗಾಗಿ ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ಬರುವಂತ ಅತಿಥಿಯಾದಂತ ಯಶೋಧ ಇವರನ್ನ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಸೌಖ್ಯ.
ಓಕೆ, ಎಂಕ್ಲೆಗೋಸ್ಕರ ನೀರು ವಾ ರೆಸಿಪಿನ ಟ್ರೈ ಮಲ್ತೊಂದುಲ್ಲಾರ್?
ಯಾನ್ ತೊಜಂಕ್ ಸೊಪ್ಪು ಬೊಕ್ಕ ಪೆಲ್ತರಿ ಸುಕ್ಕ ಮಲ್ತೊಂದುಲ್ಲೆ.
ತಗತೆ ಎಂದು ಪನ್ಪೆರತೆ ತೊಜಾಂಕ್ ಕನ್ನಡಡ್.
ಹಾಂ, ಕನ್ನಡಡ್ ತಗತೆ.
ಓಕೆ, ಒಂಜಿ ಆರೋಗ್ಯಕರವಾಯಿನಂಚಿಂದ ರೆಸಿಪಿ ಅವು ಇನ್ನಿತ ಈ ಒಂಜಿ ಕಾರ್ಯಕ್ರಮ ಇರು ಮನ್ಪುನು. ಸೊ ಈ ಒಂಜಿ ಪಲ್ಯಗ್ ದಾದ ಮಾತ ಇಂಗ್ರೀಡಿಯೆಂಟ್ಸ್ ಬೋಡು?
ತಗತೆ ಸೊಪ್ಪು ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ತಗತೆ ಸೊಪ್ಪು, ಅರ್ಧ ಕಪ್ ಹಲಸಿನ ಬೀಜ, ಹೆಚ್ಚಿದ 1 ಟೊಮ್ಯಾಟೊ, ಸಣ್ಣಗೆ ಹೆಚ್ಚಿದ 2 ಈರುಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು, 4ರಿಂದ 5 ಬ್ಯಾಡಿಗೆ ಮೆಣಸು ಮತ್ತು 2ರಿಂದ 3 ಗುಂಟೂರು ಮೆಣಸು, 2 ಸ್ಪೂನ್ ಕೊತ್ತಂಬರಿ ಬೀಜ, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಪ್ರಮಾಣದಲ್ಲಿ ಮೆಂತೆ, 1/4 ಸ್ಪೂನ್ ಸಾಸಿವೆ, ಬೆಳ್ಳುಳ್ಳಿ 2ರಿಂದ 3 ಎಸಳು, ಕರಿಬೇವು ಸೊಪ್ಪು, Sun Premium refined sunflower oil.
Okay, ಈತ್ ಮಾತ ಐಟಮ್ಸ್ ಬೋರ್ಡ್. ಸುರುಕಾದ ನಮ್ಮ ದಾದ ಮಲ್ಪೋಡು ಫಸ್ಟ್
ಫಸ್ಟ್ ನಮ್ಮ ನೇನು ಬೇಯರಿದೀವಿ ತೊಜಂಕ್ ಸೊಪ್ಪುಲ ಒಂದು ಪೆಲ್ತರಿಲ.
ಪೆಲ್ತಾರೆ ರಡ್ಡೆ ಅವೇನ್ ಮಾತ ಒಟ್ಟಿಗೆ
ನೀರುಳ್ಳಿ, ಟೊಮೆಟೊ ಒಟ್ಟಿಗೆ ಇಡುವುದು.
ನೀರು ಪಾಡುಡೆ,
ನೀರು ಪಾಡೋಡ.
ನೀರು ಬೆಚ್ಚೌಡ್ ಬಂದಿಜ್ಜೆ ಅಂಚನೆ ಪಾಡೋದು.
ಇಜ್ಜಿ ಪಾಡಲು ಬೆಚ್ಚ ಹಾಪುಂಡು ಒಟ್ಟಿಗೆ.
ಟೊಮೆಟೊ ಎಲ್ಲ ಸೇರ್ತಾರೆ ಉಂಡತೆ.
ಪೂರ ಒಟ್ಟಿಗೆ. ಉಪ್ಪುಲ ಪಾಡೋಡು.
ಉಪ್ಪೆಲ್ಲ ಪಾಡೋಡು, ರುಚಿಗೆ ಏತ್ ಬೋಡ ಅದು ಉಪ್ಪತ್ತೆ. ಎಸ್, ತೊಜಂಕ್, ನೀರುಳ್ಳಿ, ಟೊಮೆಟೊ, ಬೊಕ್ಕ ಹಲಸಿನ ಬೀಜ ಈತೆ ನಮ್ಮ
ಬೀಜ ಒಟ್ಟಿಗೆ ಮಿಕ್ಸ್.
ಒಂದು ಇಂಚ ಫುಲ್ ಬೇಯೋಡೆ
ಅಂದ್ ಫುಲ್ ಬೇಯೋಡು ಬಾಯಿ ಮುಚ್ಚಿದ್ದು ಬೊಕ್ಕ ಐಕ್ ಮಸಾಲ ರೆಡಿ ಮನ್ಪೊಡು.
ಒಂದು ಅಪ್ಪನ ಬಾಯಿ ಮುಚ್ಚುದೀಗ ಆಯ್ತು. ಬೊಕ್ಕ ನೆಕ್ಸ್ಟ್ ಮ್ಯಾಮ್?
ಮಸಾಲ ರೆಡಿ ಮನ್ಪೊಡು.
ಮಸಾಲೆ. ಓಕೆ, ಮಸಾಲೆಗೆ ದಾದ ಮಾತ ಇಂಗ್ರೀಡಿಯೆಂಟ್ಸ್ ಬೋಡು?
ಮುಂಚಿ,
ಬ್ಯಾಡಗಿ ಮೆಣಸು,
ಬ್ಯಾಡಗಿ ಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತೆ,
ಮಾತ ಚೂರು ಚೂರು ಪಾಡ್ನ,
ಚೂರು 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 ಸಾಸಿವೆ, ಬೆಳ್ಳುಳ್ಳಿ ಚೂರೆ ಒಂಚೂರು,
ಓಕೆ, ಚೂರು
ಬೊಕ್ಕ ಬೇವು ಸೊಪ್ಪು ಪಜ್ಜಿ ಪರಿಮಳ,
ಪರಿಮಳಕ್ಕೋಸ್ಕರ.
ಚೂರು ನೀರುಳ್ಳಿ ಒಟ್ಟಿಗೆ ಗ್ರೈಂಡ್ ಮನ್ಪೊಡು.
ಈತ ಐಟಮ್ಸ್ ಪಾರ್ದು ಗ್ರೈಂಡ್ ಮಾಡ್ತಾರೆ. ಎಸ್ ಮ್ಯಾಮ್, ಗ್ರೈಂಡ್ ಆದಿನ ಮಿಶ್ರಣ ರೆಡಿ ಉಂಡು. ಈತಿ ಯಾವತ್ತೆ
ಇತ್ತೆ ನಮ್ಗೆ ಸುಕ್ಕ ಮನ್ಪುನತ ಐಕ್ ತಾರಾಯಿ ಚೂರು ಪಾಡ್ದ್ ಒಂಜಿ ಸುತ್ತು ಗ್ರೈಂಡ್ ಮಂತ್ ನಾನು.
ನೆಕ್ ಪಿರ ತಾರೆ ಪಾದು ಪಿರ ಗ್ರೈಂಡ್ ಮಾಡ್ಬೋದು.
ತಾರಾಯಿ ಮೇಲೆ ಒಂಜಿ ಒಂಜಿ ಸುತ್ತು ಒಂಜಿ ರೌಂಡ್ ಗ್ರೈಂಡ್ ಮಂತ್ ನಾನು.
ಫುಲ್ ಪಾಡುಡೆ
ಪೂರ
ಚೂರು ಗ್ರೈಂಡ್ ಮಾಡ್ತಾನೆ ಯಾವತ್ತೆ.
ಚೂರು ಒಂಜಿ ರೌಂಡ್.
ಎಸ್ ಮ್ಯಾಮ್, ತಾರೆ ಪಾರ್ದು ಲೈಟ್ ಗ್ರೈಂಡ್ ಮಲ್ತು ಬತ್ತಾ
ನಾನೊಂದು ಬೇಯ್ತನ ಪಾರ್ದ್ ಒಟ್ಟಿಗೆ ಮಿಕ್ಸ್ ಮಂತ್ ನಾನು.
ಬೇಯ್ತನ ಪಂತೂಕಾನ ನಾನೆಲ್ಲ ಬೇಯರುಂಡೆ ಯಾವ.
ಇಜ್ಜಿ ಅವು ಬೇಯ್ತನವ ಸೊಪ್ಪು ಬೇಗ ಬೇಯ್ಪುಂಡು.
ನೆಕ್ಸ್ಟ್
ಒಂದು ಪಾರ್ದ್ ಮಿಕ್ಸ್ ಮನ್ಪು.
ಹೆಲ್ತ್ಗ್ಲ ಒಂದು ಬಾರಿ ಎಡ್ಡೆ ಅಂದ್ ಪನ್ಪೆರ್.
ಅಂದ್ ಎಡ್ಡೆ ಉವೆ. ಹಲಸಿನ ಬೀಜಲ ಎಡ್ಡೆ ಸೊಪ್ಪುಲ.
ಅವು ಸೀಸನ್ ಉಪ್ಪುನಾಗ ಮಾತ್ರ ನಮಕ್ ತಿನ್ರೆಗ್ ತಿಕ್ಕು
ಅಂದ್ ಈ ಸೀಸನ್ ಬರ್ಸ ಬತ್ನ ಸ್ಟಾರ್ಟಿಗೆ ಆಪುಂಡು. ಪೆಲಕಾಯಿಲ ಅಪಗನೆ ಆಪುಂಡು.
ಅಂದ್.
ಮಿಕ್ಸ್ ಮನ್ಪು ಒಟ್ಟಿಗೆ.
ಓಕೆ,
ಚೂರು ಸುಕ್ಕ ಚೂರು ಸುಕ್ಕ ಉಂಡು.
ಪಿರ ಬೇಯರುಂಡೆ.
ಸೊ ಬೇಯ ಚೂರು ನೀರು ಆಯ್ತಾ ಆಜೆರೆ ಸುಕ್ಕ ಮನ್ಪೆರೆ.
ಎಸ್ ಮ್ಯಾಮ್, ಎಕಡೆ ಎಂಕುಲು ಅವೇನ್ ಪಲ್ಯನ್ ಬೇರೆ ದಿದಿತ್ತ ಬೇತ್ ನಾನು ತೂಕತೆ.
ಹಾಂ, ಸುಕ್ಕ ಉಂಡು. ಗಸಿ ಅಂದು ಮಸಾಲೆ ಪಾಡ್ದು ಆಜನ್ ನೀರು ಆಜನ್.
ಓಕೆ, ಸುಕ್ಕ ಆತಂಡು
ನನ ಒಗ್ಗರಣೆ ಪಾಡ್ರೆ ಉಂಡು ಕೊಂಚ.
ನೆಕ್ಕೆ ಒಗ್ಗರಣೆ ಪಾಡ್ರೆಗೊಂಡೆ ಒಂದೀತಿ ಯಾವತ್ತೆ ಅಪ್ಪಂಡ
ಹಾಂ ಹಾಂ, ಯಾವ ಯಾವ
ಒಂದೇನಪ್ಪನ ಈ ಕ್ಯಾಸಸ್
ಅಂಚಿಡ್ದು ಒಗ್ಗರಣೆ
ಎಣ್ಣೆ ಆಯ್ತೆ, ಎಣ್ಣೆ ಪಾಡ್ಕತೆ.
ಎಣ್ಣೆ ಪಾಡ್ಕ.
ಎಸ್ ವೀಕ್ಷಕರೇ, ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೇವೆ Sun Premium refined sunflower oil. So ನಿಮ್ಮ ಕುಟುಂಬದ ಎಲ್ಲ ಸದಸ್ಯರು ಆರೋಗ್ಯಕರವಾಗಿರ್ಬೇಕಾದ್ರೆ ನೀವು ಕೂಡ Sun Premium refined sunflower oil ಅನ್ನು ಬಳಸಿ ಅಂತ ಹೇಳ್ತಾ, ಸೊ ನಾವು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಳಸ್ತಾ ಇದ್ದೇವೆ Sun Premium refined sunflower oil. ಯಾವೆ
ಯಾವ ಯಾವ ಎಣ್ಣೆ ಚೂರು ಬೆಚ್ಚಾದ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪಾಡ್ಕ
ಓಕೆ,
ಗುದ್ದುದು. ದಾಸೆಮಿ.
ಒಗ್ಗರಣೆ ಕೊರಂಡ ಪಿರ ಟೇಸ್ಟ್ ಬರ್ಪುಂಡು.
ಹಾಂ, ಟೇಸ್ಟ್ ಬರು ಪರಿಮಳ ಕಚ್ ದಾಸೆಮಿ ಒಗ್ಗರಣೆ ಸೊಪ್ಪು ಯಾವ ಒಗ್ಗರಣೆ ಪಾಡುವೆ ಬೊಕ್ಕ ಬಾಯಿ ದೀದ್ ಬಿಡು ಬಾಯ್.
ಓಕೆ ಓಕೆ, ಒಗ್ಗರಣೆ ಪಾಡ್ದು ಬಾಯಿ ದೀವೋಡು.
ಅಂದ್ ಅವು ಪರಿಮಳ ಇಜ್ಜಿಂಡ ಉಲಾಯಿ ಉಂತುಂಡು ಬಾಯಿ ದೀದ್.
ಹಾಂ, ಮಾತ ಕಡೆಗ್ಲ ಪೋಪುಂಡು ಪರಿಮಳ ಐತವಲ್ಲ ಸ್ಟೋರ್ ಆವಡ್ ಪಂದ್.
ಐತ ಉಲಾಯಿ ಉಂತಾರೆ. ನನ ಮಿಕ್ಸ್ ಮನ್ಪು.
ಶೋಕದ ಪರಿಮಳ ಎಲ್ಲ ಬರೊಂದುಂಡು. ಆರೋಗ್ಯಗ್ಲ ಎಡ್ಡೆ ಐತೆ.
ಅಂದ್.
ನೆತ್ತ ಬೆನಿಫಿಟ್ ದಾದನೆಲ್ಲ ಗೊತ್ತುಂಡು ಇರೆಗ್ ತಿಂಡ ದಾದೆಕ್ ಉಪಯೋಗ ಪಂದ್?
ತೊಜಂಕದ ಆತ್ ಗೊತ್ತುಜಿ, ಬೆಂದೆತ್ತ ಪೆಲ್ತರಿದ ಹಲಸಿನ ಬೀಜದ ಕ್ಯಾಲ್ಸಿಯಂ ಪೂರ ಎಡ್ಡೆ ಉಂಡು, ತೆತ್ತಿದಾತೆ ಸತ್ವ ಐಟ್ಲ ಉಂಡು, ಆರೋಗ್ಯಕ್ಕೆ ಎಡ್ಡೆ ನಮಕ್.
ಒಟ್ಟಾರೆ ಒಂದೊಂದು ತಿಂಡ ಆರೋಗ್ಯಕ್ಕೆ ಎಡ್ಡೆ.
ಅಂದ ಸೊಪ್ಪು ಒವುಲ ಆರೋಗ್ಯಕ್ಕೆ ಎಡ್ಡೆನೆ.
ಅಂದ್ ಯಾವೆ?
ಹಾಂ, ಯಾವ.
ಸರ್ವ್ ಮನ್ಪುಗನೆ.
ಹ್ಞೂ, ಸರಿ. ತಗತೆ ಸೊಪ್ಪುಲ ಬೊಕ್ಕ ಹಲಸಿನ ಬೀಜದ ಸುಕ್ಕ ತಿಂದು ಟೇಸ್ಟ್ ತೂದು ಪನೋಡು ಎಂಚ ಉಂಡು.
ಖಂಡಿತವಾದ. ಎಸ್ ವೀಕ್ಷಕರೇ, ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ಯಶೋಧ ಅವರು ಬಂದು ಆರೋಗ್ಯಕರವಾದಂತಹ ತಗತೆ ಪಲ್ಯವನ್ನ ನಮಗೋಸ್ಕರ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ನೀವು ಕೂಡ ಮನೆಯಲ್ಲಿ ಇದನ್ನ ಟ್ರೈ ಮಾಡಿ ಅಂತ ಹೇಳ್ತಾ, ನಾನು ಟೇಸ್ಟ್ ನೋಡೋಕ್ಕಿಂತ ಮುಂಚೆ ಇದನ್ನ ಹೇಗ್ ಮಾಡಿದ್ರು ಅಂತ ರೀಕ್ಯಾಪ್ ನೋಡ್ಕೊಂಡು ಬನ್ನಿ.
ತಗತೆ ಸೊಪ್ಪು ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ತಗತೆ ಸೊಪ್ಪು, ಅರ್ಧ ಕಪ್ ಹಲಸಿನ ಬೀಜ, ಹೆಚ್ಚಿದ 1 ಟೊಮ್ಯಾಟೊ, ಸಣ್ಣಗೆ ಹೆಚ್ಚಿದ 2 ಈರುಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು, 4ರಿಂದ 5 ಬ್ಯಾಡಿಗೆ ಮೆಣಸು ಮತ್ತು 2ರಿಂದ 3 ಗುಂಟೂರು ಮೆಣಸು, 2 ಸ್ಪೂನ್ ಕೊತ್ತಂಬರಿ ಬೀಜ, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಪ್ರಮಾಣದಲ್ಲಿ ಮೆಂತೆ, 1/4 ಸ್ಪೂನ್ ಸಾಸಿವೆ, ಬೆಳ್ಳುಳ್ಳಿ 2ರಿಂದ 3 ಎಸಳು, ಕರಿಬೇವು ಸೊಪ್ಪು, Sun Premium refined sunflower oil. ತಗತೆ ಸೊಪ್ಪು ಪಲ್ಯ ಮಾಡುವ ವಿಧಾನ: ಒಂದು ಬಾಣಲಿಗೆ ನೀರು, ತಗತೆ ಸೊಪ್ಪು, ಹಲಸಿನ ಬೀಜ, ಟೊಮ್ಯಾಟೊ, ಈರುಳ್ಳಿ, ಉಪ್ಪು ಹಾಕಿ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ 10 ನಿಮಿಷ ಬೇಯಲು ಬಿಡಿ. ಒಂದು ಮಿಕ್ಸಿ ಜಾರಿಗೆ ಬ್ಯಾಡಿಗೆ ಮತ್ತು ಗುಂಟೂರು ಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಈರುಳ್ಳಿ ಹಾಕಿ ರುಬ್ಬಿಕೊಳ್ಳಿ ಮತ್ತು ರುಬ್ಬಿಕೊಂಡ ಮಿಶ್ರಣಕ್ಕೆ ತೆಂಗಿನ ತುರಿಯನ್ನು ಹಾಕಿ ಒಂದು ರೌಂಡ್ ಇನ್ನೊಮ್ಮೆ ರುಬ್ಬಿಕೊಳ್ಳಿ. ಈಗ ರುಬ್ಬಿಕೊಂಡ ಮಿಶ್ರಣವನ್ನು ಬೇಯಲು ಇಟ್ಟ ತಗತೆ ಸೊಪ್ಪಿನ ಜೊತೆ ಸೇರಿಸಿ ನೀರು ಆವಿಯಾಗುವವರೆಗೆ ಬೇಯಲು ಬಿಡಿ. ಒಗ್ಗರಣೆ ಪಾತ್ರೆಗೆ Sun Premium refined sunflower oil, ಜಜ್ಜಿದ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟು ತಗತೆ ಪಲ್ಯಕ್ಕೆ ಹಾಕಿ ಮಿಶ್ರಣ ಮಾಡಿದರೆ ತಗತೆ ಸೊಪ್ಪು ಪಲ್ಯ ರೆಡಿ ಟು ಈಟ್.
ಎಸ್, ಇತ್ತ ಈ ಒಂಜಿ ಡಿಶ್ ನಮ್ಮ ಟೇಸ್ಟ್ ತೂಕ ಎಂಚ ಆತುಂಡು ಪಂದ್.
ಬಾರಿ ಶೋಕ್ ಆತು. ಆಯ್ತಾ ತೋಜಂಕ್ ಉಂಡತೆ ಆಯ್ತಾ ಫ್ಲೇವರ್ ಗೊತ್ತಾವ ಒಂದುಂಡು. ಬಾರಿ ಶೋಕ್ ಮಲ್ತು ಕೊಡ್ತಾರೆ. ಸೊ ಹೆಲ್ತ್ಗ್ಲ ಎಡ್ಡೆ ಅಂದು ಪನ್ಪರು. ಈ ಒಂಚು ಟೈಮ್ ಒಂದೊಂದು ಮಾತು ತಿಂಡ ನಮ್ಮ ಹೆಲ್ತ್ಗ್ಲ ಎಡ್ಡೆ. ಆ್ಯಂಡ್ ದಾಲ ಇಜ್ಜನ್ನಪ್ಪಗ ಆಟಿದ ತಿಂಗೋಲತೆ, ದಾಲ ಇಜ್ಜನ್ನಪ್ಪಗ ರಪ್ಪ ನಮ್ಮ ಮಗ್ಗು ಮಲ್ತು ತಿನ್ನೋಲಿ.
ಅಂದ್.
ಸೊ ಬಾರಿ ಶೋಕ್ ಆತನ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಯಶೋಧ ಅವರು ಬಂದರು, ಅದ್ಭುತವಾದಂತಹ ರೆಸಿಪಿಯನ್ನು ನಮಗೋಸ್ಕರ ರೆಡಿ ಮಾಡಿಕೊಟ್ರು. So thank you so much ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೋಸ್ಕರ ಈ ಒಂದು ಆರೋಗ್ಯವರ್ಧಕವಾದಂತಹ ರೆಸಿಪಿಯನ್ನು ಟ್ರೈ ಮಾಡಿ ನಮಗೆ ತಿನ್ನಿಸಿದ್ದಕ್ಕಾಗಿ. ಸೊ ವೀಕ್ಷಕರಲ್ಲಿ ಸಹ ನಾನು ಇದನ್ನೇ ಕೇಳೋದು, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಈ ಒಂದು ಡಿಶನ್ನು ಟೇಸ್ಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಅದರ ಜೊತೆಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ನಿಮಗೋಸ್ಕರ Sun Premium refined sunflower oil ಅವರ ಕಡೆಯಿಂದ ಆಯಿಲ್ ನಿಮಗೋಸ್ಕರ. ನೀವು ಕೂಡ ಮನೆಯಲ್ಲಿ ಇದೇ ಆಯಿಲನ್ನು ಬಳಸ್ಕೊಂಡು ಅಡುಗೆಯನ್ನು ಮಾಡಿ.
ನಿಮಗೂ ಕೂಡ ಧನ್ಯವಾದ.
Thank U. S ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ಇಂತಹದ್ದೇ ಇನ್ನೊಂದು ರೆಸಿಪಿ ಜೊತೆ ನಾನು ಬರ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ.